ನನಗನ್ಸುತ್ತೆ ದಿಲ್ಲಿಯಿಂದ ಬಂದ ನಂತರ dk shivakumar ಏನೊಂದು ಅಗ್ರೆಸಿವ್ ಪೋಸ್ಚರಿಂಗನ್ನು ತೋರಿಸ್ತಾ ಇದ್ದಾರೆ. ಅದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂದರೆ, ಈಗ ಅದನ್ನು ನೀವು ದಿಲ್ಲಿಗೆ ಅವ್ರು ಹೋಗಿ ಅವ್ರು ಹೇಳಿ ಬಂದ ಮಾತುಗಳು ಮತ್ತು ಅವರು ಕುಂಭಮೇಳದ ಸ್ನಾನ, ಅದರ ಜೊತೆ ಜೊತೆಗೆ ಈಶಾ ಫೌಂಡೇಶನ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು, ಇದೆಲ್ಲವನ್ನ ಒಟ್ಟಾಗಿ ಪ್ಯಾಕೇಜ್ ರೂಪದಲ್ಲಿ ನೋಡಿದರೆ dk shivakumar ಬಹಳ ಸೂಚ್ಯವಾಗಿ ಬಟ್ ಸ್ಪಷ್ಟವಾಗಿ ಹೈಕಮಾಂಡ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ. ನೋಡಿ, ಯಾವುದೇ ಕಾರಣಕ್ಕೂ ಕೂಡ ಅಕ್ಟೋಬರ್ 31ರ ಒಳಗಡೆ ನೀವು ಅಧಿಕಾರವನ್ನು ಬಿಟ್ಟು ಕೊಡದೆ ಹೋದರೆ I have my own options. ನಾನು
Why October 31?
October 31ಕ್ಕೆ 2.5 ವರ್ಷ ಪೂರ್ಣಗೊಳ್ಳುತ್ತೆ. ಅಂದರೆ ನಿಮಗೆ ಮೇದಲ್ಲಿ
ಅಂದರೆ ಏನು ಒಪ್ಪಂದ ಆಗಿತ್ತು ಆಗ, ಏನು ಹೇಳಿದ್ರಿ ನೀವು?
ಅದು 3 ವರ್ಷ 2 ವರ್ಷ ಅಂತ ಅನೇಕರು ಮಾತಾಡ್ತಾ ಇದ್ರು. ಆದರೆ ಈಗ DK ಆಪ್ತ ಬಳಗ ಹೇಳ್ತಾ ಇರ್ತಕ್ಕಂಥದ್ದು ಅದು 2.5 2.5 ಅಂತಕ್ಕಂಥದ್ದು. ಹೀಗಾಗಿ ಅಕ್ಟೋಬರ್ 31 ಅಥವಾ ನವೆಂಬರ್ ತಿಂಗಳ ಒಳಗಡೆ ನನಗೆ ಅಧಿಕಾರವನ್ನು ಬಿಟ್ಟುಕೊಡಬೇಕು ಅಂತಕ್ಕಂಥದ್ದನ್ನು dk shivakumar. ಇನ್ನೊಂದು ಅದಕ್ಕೆ ಜ್ಯೋತಿಷ್ಯದ ಆ್ಯಂಗಲ್ ಕೂಡ ಇದೆ ಅನ್ನೋದು ಹೇಳ್ತಾರೆ ಪಾಲಿಟಿಕ್ಸ್. ನೋಡಿ, dk shivakumar ಜ್ಯೋತಿಷ್ಯವನ್ನು ಕೇಳದೆ, ಗ್ರಹಗತಿಗಳನ್ನು ನೋಡದೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಲ್ಲ. ಅವರೇ ನನಗೊಂದ್ಸಲ ಹೇಳಿದರು, SM Krishna ಅವರನ್ನು ಪಾಂಚಜನ್ಯ ಯಾತ್ರೆಯ ಮುಂಚೆ ಏನು KPCC ಅಧ್ಯಕ್ಷ ಮಾಡಿದರು, ಅವ್ರದ್ದು ಜಾತಕ ತೆಗೆದುಕೊಂಡು ನಾನು ಗುರುಗಳ ಬಳಿ ಹೋಗಿದ್ದೆ. ರಾಜಯೋಗ ಇದೆಯಪ್ಪ, ಇವರೇ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅಂತಂದಾಗ ನಾನು ಹೈಕಮಾಂಡ್ ಬೆನ್ನು ಹತ್ತಿ ಧರಮ್ ಸಿಂಗ್ ಅವರನ್ನು ಕೆಳಗಡೆ ಇಳಿಸಿ ನಾನು SM Krishna ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವಂತೆ ಸೋನಿಯಾ ಗಾಂಧಿ ಮೇಲೆ ಒತ್ತಡ ತಂದಿದ್ದೆ ಅಂತ. ಅದಾದಮೇಲೆ ಅನೇಕ ಬಾರಿ 2016ರಲ್ಲಿ ಒಂದು ಸಲ ನಂಗೆ dk shivakumar ಸಿಕ್ಕಿದ್ರು ಭಾವನ, ಈಗ ಹೇಳಲಿಕ್ಕೆ ಅಡ್ಡಿ ಇಲ್ಲ ಅಂತ ಅನಿಸುತ್ತೆ. ಇವರು KPCC ಅಧ್ಯಕ್ಷರನ್ನಾಗಿ ಸಿದ್ದರಾಮಯ್ಯ ಅವ್ರನ್ನ ಮಾಡ್ಲಿಕ್ಕೆ ಬಿಡದೇ ಇದ್ದಾಗ ಅದಾಗ 6 ತಿಂಗಳ ನಂತರ DK ಅವರು ಸಿಕ್ಕರು. ನಾನು ಕೇಳಿದೆ 2018ರ ಚುನಾವಣೆ ಏನಾದರೂ ತಯಾರಿ ಮಾಡ್ತೀರಾ ಅಂತ. ಅವರು ಅಂದರೆ 2018ರಲ್ಲಿ ನಮ್ಗೇನಾಗತ್ತೆ, ನಮಗೇನು ಅಧಿಕಾರ ಸಿಗಲ್ಲ, 2023ರಲ್ಲಿ ನಾನು ಅಧ್ಯಕ್ಷ ಆಗ್ತೀನಿ ಅಂತ. ಅಂದರೆ ಅವರು ಆ ಜ್ಯೋತಿಷ್ಯವನ್ನು ಕೂಡ ನಂಬ್ತಾರೆ. And every politician will be having his own political calculations. ಹೀಗಾಗಿ ಅವ್ರಿಗನ್ನಿಸ್ತಾ ಇದೆ 2028ರವರೆಗೆ ತನಗೆ ಒಂದು ರೀತಿಯಾಗಿರ್ತಕ್ಕಂಥ ಗ್ರಹಗತಿಗಳು ಚೆನ್ನಾಗಿವೆ, ಹೀಗಾಗಿ ನಾನು ಮುಖ್ಯಮಂತ್ರಿಯಾಗಿ 28ರ ಚುನಾವಣೆಯನ್ನು ನನ್ನ ನೇತೃತ್ವದಲ್ಲಿ ಹೋಗಬೇಕು ಅಂತಕ್ಕಂಥದ್ದನ್ನು ಅವರು ಹೈಕಮಾಂಡ್ಗೆ ಬಹಳ ಸ್ಪಷ್ಟ ಶಬ್ದಗಳಲ್ಲಿ ಹೇಳ್ತಾ ಇದ್ದಾರೆ. ಈಗ ಬರ್ತಕ್ಕಂಥ ಪ್ರಶ್ನೆ, ಹಾಗಾದರೆ ಸಿದ್ದರಾಮಯ್ಯನವರ ಬಣ ಏನು ಮಾಡುತ್ತೆ? ನೋಡಿ, ಈಗ 2.5 ವರ್ಷ 2.5 ವರ್ಷ ಅನ್ನೋದನ್ನು dk shivakumar ಇಷ್ಟು ಹಠ ಹಿಡಿದು ಕೇಳ್ತಿದ್ದಾರೆ ಅಂತಂದರೆ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.